ನೋಡಿ, ಬಹಳ ಪ್ರಮುಖವಾಗಿ ಚಿನ್ನಯ್ಯನ ಕತೆ ಏನಾಗುತ್ತೆ, ಕಸ್ಟಡಿಗ ಅಥವಾ ಜೈಲ, ಕಸ್ಟಡಿಗ ಜೈಲ ಅಂತ ಒಂದಷ್ಟು ಕ್ವಶನ್ ಮಾರ್ಕ್ ಆಗಿ ಉಳ್ಕೊಂಡ್ಬಿಟ್ಟಿತ್ತು ಚಂದ್ರಕಲಾ.
ಹ್ಮ್ ಹ್ಮ್ ಹೌದು ಹೌದು,
ಸೊ ಕೊನೆಗೂ ಕೂಡ ಈ ಸಂಬಂಧಪಟ್ಟಂತ ಒಂದಷ್ಟು ಅಪ್ಡೇಟ್ ಅನ್ನ ನೋಡಿ ಆಮೇಲೆ ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ.
ಚರ್ಚೆ ಮಾಡೋಣ.
ಎಸ್, ಬ್ರೇಕಿಂಗ್ ಫೈರ್ ಮಾಡಿ. ಎಸ್, ಗಮನಿಸ್ತಾ ಇದ್ದೀರಾ, ಇಲ್ಲಿ ಆರೋಪಿ ಬುರುಡೆ ಚಿನ್ನಯ್ಯ ಜೈಲು ಪಾಲಾಗಿದ್ದಾರೆ.
ಬುರುಡೆ ರಹಸ್ಯವನ್ನ ಭೇದಿಸೋದಕ್ಕೆ ಎಸ್ಐಟಿ ಮುಂದಾಗಿರೋದು ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಷಯ. There is no changes at all. ಬಹುತೇಕ ಬುರುಡೆ ರಹಸ್ಯ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದ್ಬಿಟ್ಟಿದೆ. ಬುರುಡೆ ಬಗ್ಗೆ ಕೇಳಿದ್ರೆ ಒಬ್ಬರ ಮೇಲೆ ಒಬ್ರು ಹೇಳಿಕೆಯನ್ನ ಕೊಡ್ತಿದ್ದಾರೆ. ಚಿನ್ನಯ್ಯ ಶಿವಮೊಗ್ಗ ಕೇಂದ್ರ ಕಾರಾಗೃಹಕ್ಕೆ ಶಿಫ್ಟ್ ಆಗುತ್ತೆ ಅಂತ ಕೂಡ ಹೇಳಲಾಗ್ತಾ ಇದೆ. ಎಸ್, ಚಿನ್ನಯ್ಯನ ವಿಷಯಕ್ಕೆ ಸಂಬಂಧಪಟ್ಟಂತೆ ನೋಡಿ, 14 ದಿನ ನ್ಯಾಯಾಂಗ ಬಂಧನಕ್ಕೆ ನೀಡಿದೆ ಕೋರ್ಟ್. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ನ್ಯಾಯಾಲಯ ಮಹತ್ವದ ಆದೇಶವನ್ನ ಹೊರಡಿಸಿರುವಂತದ್ದು. ಆರೋಪಿ ಬುರುಡೆ ಚಿನ್ನಯ್ಯ ಕೊನೆಗೂ ಕೂಡ ಜೈಲು ಪಾಲಾಗಿದ್ದಾರೆ. ಬುರುಡೆ ಚಿನ್ನಯ್ಯ ನ್ಯಾಯಾಂಗ ಬಂಧನಕ್ಕೆ ಒಳಗಾಗಿರುವಂತದ್ದು. ನ್ಯಾಯಾಂಗ ಬಂಧನಕ್ಕೆ ನೀಡಿ ಅಂತ ನ್ಯಾಯಾಧೀಶರು ಆದೇಶವನ್ನ ಹೊರಡಿಸಿದ್ದಾರೆ. ಬೆಳ್ತಂಗಡಿ ಕೋರ್ಟ್ನಿಂದ ಮಹತ್ವದ ಆದೇಶ ಹೊರಬಿದ್ದಿರುವಂತದ್ದು. ಫೈನಲ್ ಈಗ ಅಂತೂ ಇಂತೂ ಚಿನ್ನಯ್ಯ ಸೆರೆಮನೆ ವಾಸಕ್ಕೆ ಹೋಗ್ಲೇಬೇಕಾದಂತಹ ಅನಿವಾರ್ಯತೆ ಎದುರಾಗಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 14 ದಿನಗಳ ಕಾಲ ನ್ಯಾಯಾಂಗ ಬಂಧನದಲ್ಲಿ ಚಿನ್ನಯ್ಯ ಇರಬೇಕಾಗಿದೆ. ಸೌಜನ್ಯ ಪ್ರಕರಣದಲ್ಲಿ, ಅದರಲ್ಲೂ ಮುಖ್ಯವಾಗಿ Dharmasthala ದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಅದೇ ಅನಾಮಿಕಾ ಅಲಿಯಾಸ್ ಭೀಮಾ ಅಲಿಯಾಸ್ ಚಿನ್ನಯ್ಯ ಇವತ್ತು ಯಾವ ಪರಿಸ್ಥಿತಿಯನ್ನ ಅನುಭವಿಸಬೇಕಾದಂತಹ ಅನಿವಾರ್ಯತೆ ಎದುರಾಯ್ತು ನೋಡಿ. ಚಿನ್ನಯ್ಯನ ಹಿಂದೆ ಗಿರೀಶ್ ಮಟ್ಟಣ್ಣ, ಮಹೇಶ್ ಶೆಟ್ಟಿ ತಿಮರೋಡಿ, ಸುಜಾತಾ ಭಟ್, ಜಯಂತ್, ಸಮೀರ್ ಎಂಡಿ ಸೇರಿದಂತೆ ಹಲವಾರು ಹಲವಾರು ಹೆಸರುಗಳು ಒಂದೊಂದೇ ಒಂದೊಂದೇ ರಿವೀಲ್ ಆಗ್ತಾನೆ ಇದೆ. ದಿನಕ್ಕೊಂದೊಂದು ಹೆಸರು ಬಟಾಬೈಲಾಗ್ತಾ ಇದೆ. ಅವರಿಗೂ ಇದಕ್ಕೂ ಏನ್ ಸಂಬಂಧ ಅಂತ ಎಸ್ಐಟಿ ಅಧಿಕಾರಿಗಳು ಈಗಾಗಲೇ ಪತ್ತೆ ಹಚ್ಚುವಂತಹ ಕೆಲಸವನ್ನ ಮಾಡ್ತಿದ್ದಾರೆ. ಎಸ್ಐಟಿ ಅಧಿಕಾರಿಗಳು ಲೀಲಾಜಾಲವಾಗಿ ಈಗ ತನಿಖೆಯನ್ನ ನಡೆಸ್ತಾ ಇರೋದ್ರಿಂದ ಚಿನ್ನಯ್ಯನ ನಿಜವಾದ ಮುಖವಾಡ ಏನು ಅಂತ ಗೊತ್ತಾಗಿರೋದ್ರಿಂದಾನೇ ಈಗ ಶಿವಮೊಗ್ಗ ಜೈಲಿಗೆ ಸ್ಥಳಾಂತರ ಮಾಡೋದಕ್ಕೆ ಹಾಗೆ 14 ದಿನಗಳ ನ್ಯಾಯಾಂಗ ಬಂಧನಕ್ಕೆ ನೀಡೋದಕ್ಕೆ ಮುಂದಾಗಿರುವಂತದ್ದು. ಈಗ ಫೈನಲಿ ಗೊತ್ತಾಯ್ತು ಚಿನ್ನಯ್ಯ ಈಗ ಫೇಕ್ ಅಂತ.
ಚಿನ್ನಯ್ಯ ಆಟ ಆಡಿದ್ದೆಲ್ಲ ಸುಳ್ಳು ಅಂತ ಗೊತ್ತಾಯ್ತು. ಹಾಗಾಗಿನೇ 14 ದಿನಗಳ ಕಾಲ ಚಿನ್ನಯ್ಯನಿಗೆ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿರುವಂತದ್ದು. ನ್ಯಾಯಾಂಗ ಬಂಧನಕ್ಕೆ ನೀಡಿ ಅಂತ ನ್ಯಾಯಾಧೀಶರು ಆದೇಶವನ್ನು ಹೊರಡಿಸಿದ್ದಾರೆ. ಬೆಳ್ತಂಗಡಿ ಕೋರ್ಟ್ನಿಂದ ಮಹತ್ವದ ಆದೇಶ ಹೊರಬಿದ್ದಿರುವಂತದ್ದು. ಸೊ ಈ ತರದಂತಹ ಪ್ರಕರಣ ಎಲ್ಲೆಲ್ಲೋ ಎಲ್ಲೆಲ್ಲೋ ಚದುರು ಹೋಯ್ತು. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ Dharmasthala ಪ್ರಕರಣ ನಿಜಕ್ಕೂ ಕೂಡ ಒಂಥರ ಹೆಂಗಾಯ್ತು ಅಂತಂದ್ರೆ ಬಹಳ ಕ್ಯೂರಿಯಾಸಿಟಿನ ಉಂಟು ಮಾಡ್ತು.
ಎಸ್. ಹ್ಮ್ ಹ್ಮ್
ದಿನ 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 ಒಂದಾ ಎರಡ, ದಿನಕ್ಕೊಂದ್ ಹೆಸರು ದಿನಕ್ಕೊಂದ್ ಹೆಸರು.
ಹೌದು,
ಈಗ ಫೈನಲಿ ಚಿನ್ನಯ್ಯ ಅಂಧರಾಗೋ ಪರಿಸ್ಥಿತಿ ಬಂದೇ ಬಿಡ್ತು. ಅದನ್ನು 14 ದಿನಗಳ ಕಾಲ ಈಗ ಶಿವಮೊಗ್ಗ ಜೈಲಿಗೆ ಶಿಫ್ಟ್ ಆಗುವಂತಹ ಅನಿವಾರ್ಯತೆ ಎದುರಾಯ್ತು.
ಹ್ಮ್ ಹ್ಮ್
ನೋಡಿ ದಿವಿತ್, ನಾವು ನೋಡ್ತಾ ಇದ್ದೀವಿ ಚಿನ್ನಯ್ಯನನ್ನ ನಾವು ನೀವು ಸೇರಿದಂತೆ ಇಡೀ ರಾಜ್ಯದ ಜನತೆ ಕೂಡ ಒಂದು ದಿನ ಅಟ್ಲೀಸ್ಟ್ ಒಂದು ದಿನಕ್ಕಾದ್ರೂ ನಾವು ನಂಬಿರ್ತೀವಿ, ಹೌದಪ್ಪ ಇವನು ಯಾರೋ ಒಂಥರ ಮಧ್ಯದಲ್ಲಿ ದೇವಮಾನವಂತನ ಬಂದ್ಬಿಟ್ಟ, ಸೊ ಇವನಿಂದನಾದ್ರೂ ನಾವು ಸತ್ಯವನ್ನ ಅಥವಾ ನ್ಯಾಯವನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಅಂತ ಅನ್ಕೊಂಡಿದ್ವಿ.
ಓಕೆ. ಹ್ಮ್ ಹ್ಮ್
ಆದ್ರೆ ನೋಡಿ ಈತನ ನಿಜವಾದ ಮುಖವಾಡ, ಕರಾಳ ಮುಖ ಬಟಾಬೈಲಾಗಿದೆ.
ಅಲ್ಲ, ಈಗ ಏನು ಅಂತಂದ್ರೆ ಬಹುತೇಕ ಹಂಗಾದ್ರೆ ತನಿಖೆಗಳು ಆದಷ್ಟು ಎಷ್ಟು ಈತನಿಂದ ತಗೊಂಡ್ಬೇಕೋ ಅಷ್ಟು ತಗೊಂಡಾಗಿದೆ ಅನ್ಸುತ್ತೆ.
ಆಗೋಗಿದೆ ಆಗೋಗಿದೆ,
ಎಷ್ಟು ಇವನಿಂದ ಮಾಹಿತಿಗಳನ್ನು ತಗೊಬೇಕು ಅಂತ ತಗೊಂಡ್ಬಿಟ್ಟಿದ್ದಾರೆ ಅನ್ಸುತ್ತೆ.
ತಗೊಂಡ್ಬಿಟ್ಟಿದ್ದಾರೆ
ಅದಕ್ಕೋಸ್ಕರ ಇವನಿಗೆ ನ್ಯಾಯಾಂಗ ಬಂಧನ ಸಿಕ್ಕಿದೆ.
ಅಷ್ಟೇ.
ಕಾದು ನೋಡುವ ಎಷ್ಟು ಸತ್ಯಗಳು, ಎಷ್ಟು ಸುಳ್ಳುಗಳು, SIT ವರದಿ ಏನಿರುತ್ತೆ ಎಲ್ಲವನ್ನು ಕೂಡ ಕಾದು ನೋಡುವ ಏನಾಗುತ್ತೆ ಅಂತ ಹೇಳಿ.